ಕಿಲ್ಲನಕೇರ ಗ್ರಾಮದ ಶ್ರೀ ಚನ್ನವೀರೇಶ್ವರ ಸಂಸ್ಥಾನ ಮೂಲಮಠದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಯುಗಮಾನೋತ್ಸವ ಆಚರಣೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕ ವೀರೇಶ ಸ್ವಾಮಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸಿದ್ದೇವೆ. ಮುಂದೆಯೂ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಲಾಗುತ್ತದೆ.
ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಶ್ರೀ ಚನ್ನವೀರೇಶ್ವರ ಮಹಾರಾಜ್ ಕಿ ಜೈ.
ಪಂಚಾನನಂ ತನದ್ಭೂತಾನಾಂ ಪಂಚಾಕ್ಷರ ಮನೋಪಮ ಪಂಚಸೂತ್ರೋಕೃತರವಿಂದೇ ಪಂಚಾಚಾರ್ಯನ್ ಜಗದ್ಗುರು. ಮೊಟ್ಟ ಮೊದಲಿಗೆ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ ಮನದಲ್ಲಿ ಸ್ಮರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ವೀರಶೈವ ಧರ್ಮದ ಸಂಸ್ಥಾಪಕರಾದಂಥ ರೇಣುಕಾಚಾರ್ಯರು ಜಯಂತಿಯನ್ನು ಕಿಲ್ಲನ್ಕೆರ ಮೂಲೆಮಠ ಚನ್ನವೀರೇಶ್ವರ ಶಿವಾಚಾರ್ಯರ ಮೂಲೆಮಠ ಕಿಲ್ಲನ್ಕೆರದಲ್ಲಿ ಈ ಸಾರಿ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಿದ್ದೇವೆ. ಸಕಲ ಭಕ್ತಾದಿಗಳು ಹಾಗೂ ಅರ್ಚಕ ವೃಂದದವರು, ಊರಿನ ಪ್ರಮುಖರು ಸೇರಿ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಬಂದಂಥ ಸಕಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಯ ಹಿಂದ್, ವಂದೇ ರೇಣುಕಂ.
ವೀರಶೈವ ಲಿಂಗಾಯತ ಧರ್ಮವನ್ನು ಪ್ರಸಾರ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಾನಂದ ಸ್ವಾಮಿ, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಘಟಕದ ಉಪಾಧ್ಯಕ್ಷರಾದ ಚಂದ್ರಕಲಾ ಮೂಲಮಠ, ಹಳ್ಳಪ್ಪ ದೋತ್ರ, ವಿರೂಪಾಕ್ಷಿ ಕೋರಿ, ವೀರೇಶ ಸ್ವಾಮಿ, ರಾಜಯ್ಯ ಸ್ವಾಮಿ, ದೇವೇಂದ್ರಪ್ಪ ಬಡಿಗೇರ್, ಶೇಖಪ್ಪ ಸಾವುಕಾರ್, ಚೇತನ್ ಗಾಳಿಮಠ್, ದೇವೇಂದ್ರ ದೋತ್ರ, ಚನ್ನಮ್ಮ ಹಿರೇಮಠ್, ಸುನಂದ ಗಾಳಿಮಠ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. DK Devendra, C9 Kannada, Yadgir.